ಶಶಿಕಲಾ ಕಲಾವಿದೆ. ಉಮೇಶ್ ಅಣ್ಣ ಅವ್ರನ್ನ ಇವಾಗ Double Road HCG Hospital old building ಅಲ್ಲಿ ನಾವು ಈಗ ಸೇರಿಸಿದ್ವಿ. ಶ್ರುತಿ ಮೇಡಮ್ ಮತ್ತೆ ಸುಂದರ್ ರಾಜ್ ಸರ್, ಗಿರ್ಜಾ ಲೋಕೇಶ್ ಮೇಡಮ್ ಮೂರೂ ಜನ ಡಿಸೈಡ್ ಮಾಡಿ ಈ ಹಾಸ್ಪಿಟಲ್ ಸೇರಿಸಿದ್ದಾರೆ. ಶ್ರುತಿ ಮೇಡಮ್, ನಾನು ನೀವು ಹೇಳಿದ ಹಾಸ್ಪಿಟಲ್ ಈಗ ಬಿಡ್ತಾ ಇದ್ದೀನಿ. ಇಲ್ಲಿ ಇದ್ದಾರೆ ಅಣ್ಣ, ಇವಾಗ ಸೇಫ್ ಆಗಿದ್ದಾರೆ, ಆರಾಮಾಗಿದ್ದಾರೆ, ಇಲ್ಲಿ ಚೆನ್ನಾಗಿದ್ದಾರೆ. ಈಗ ನೆಕ್ಸ್ಟ್ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಬಂದ್ಮೇಲೆ ಏನ್ ಟ್ರೀಟ್ಮೆಂಟ್ ಕೊಡಬೇಕು ಏನಿಲ್ಲ ಅಂತ ಅವರು ಡಿಸೈಡ್ ಮಾಡ್ತಾರೆ ಮೇಡಮ್. ಅಣ್ಣ ಹೇಳ್ಬಿಡಿ, ಶ್ರುತಿ ಮೇಡಮ್ಗೆ, ಗಿರಿಜಮ್ಮಂಗೆ, ಸುಂದರ ಸರ್ಗೆ ಏನ್ ಹೇಳ್ತೀರಾ ಹೇಳ್ಬಿಡಿ.
ಅಮ್ಮ ಶ್ರುತಿ, ಗಿರಿಜಾ ಮೇಡಮ್ ಮತ್ತು ಎಲ್ಲ ಸುಂದರ್ ರಾಜು, ಡಿಗ್ರಿ ನಾಗರಾಜು ಮತ್ತು ಎಲ್ಲ ಹಿರಿಯ ಕಲಾವಿದರು ಮತ್ತು ಎಲ್ಲ ಸ್ನೇಹಿತರು ನಾನು ಹೇಳ್ತೀನಿ.
ಸುಂದರ ಸರ್,
ಈಗ ನಾನು ಈಗ ಇಲ್ಲಿ ಶಿಫ್ಟ್ ಆಗಿದ್ದೀನಿ. ಈ ಶಿಫ್ಟ್ ಅಂದರೆ
HCG.
HCG hospital.
HGG.
HCG.
HCG ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದೀನಿ. ನೀವು ಈಗ ಡಬಲ್ ರೋಡ್ ಹತ್ರ ಬರುತ್ತೆ ಇದು ಆಸ್ಪತ್ರೆ. ನೀವು ಭೇಟಿಯಾಗಬೇಕು ಅಂದರೆ ಬಂದು ಭೇಟಿಯಾಗಿ, ನಮಗೂ ಸಂತೋಷ ಆಗುತ್ತೆ. ಅಂತಂದರೆ ಯಾವತ್ತೂ ಅಷ್ಟೇ, ಆ ಕಷ್ಟದಲ್ಲಿದ್ದಾಗ, ಅದಕ್ಕೆ ತೊಂದರೆ ಅಂತಾರೆ, ತೊಂದರೆ ಅಂತ ಹೇಳಲ್ಲ ನಾನು. ಹುಷಾರಿಲ್ಲದೆ ಇದ್ದಾಗ ಒಬ್ಬ ವ್ಯಕ್ತಿ ವ್ಯಕ್ತಿನ ನೋಡ್ತಾರಲ್ಲ, ಅವಾಗ ಆ ವ್ಯಕ್ತಿ ವ್ಯಕ್ತಿ ನೋಡಿದ್ರೆ ಅದೊಂದು ಖುಷಿ. ಯಾರೇನು ಕೊಡೋದು ಬೇಡ, ಬಿಡೋದು ಬೇಡ, ಆ ವ್ಯಕ್ತಿ ವ್ಯಕ್ತಿಗಳನ್ನು ನೋಡಿದಾಗ ಖುಷಿ ಆಗುತ್ತೆ. ಸ್ನೇಹಿತರನ್ನ ಅವನ್ನ ನೋಡಿದಾಗ ಖುಷಿ ಆಗುತ್ತೆ. ಯಾಕೆಂತಂದ್ರೆ ಪಾಪ ನೀವು ಅಡ್ರೆಸ್ ತಪ್ಪಿ ಬೇರೆ ಎಲ್ಲಾದ್ರೂ ಹೋಗ್ಬೋದು. ಅದಕ್ಕೋಸ್ಕರ ಈ ವಿಳಾಸ ಕೊಟ್ಟಿದ್ದೀನಿ. ನಮಸ್ಕಾರ. ನಮ್ಮನ್ನ ಚೆನ್ನಾಗಿ ನೋಡ್ಕೋತಿದಾರಲ್ಲ.
ಸರಿ, ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.
ಕಟ್ ಮಾಡಪ್ಪ.